ನಮಸ್ಕಾರ ಸ್ನೇಹಿತರೆ, ಈ ವಾರದ ನಾಮಿನೇಷನ್ ಪ್ರಕ್ರಿಯೆಗೆ ಬಿಗ್ ಬಾಸ್ ಒಂದು ವಿಶೇಷ ಟ್ವಿಸ್ಟ್ ನೀಡಿದ್ದಾರೆ. ನಾಯಕರ ಜೊತೆಗೆ ಅಗತ್ಯ ಸದಸ್ಯರನ್ನ ಆಯ್ಕೆ ಮಾಡಿ ಟಾಸ್ಕ್ ಆಡುವ ಮೂಲಕ ನಾಮಿನೇಷನ್ ನ ದಿಕ್ಕನ್ನೇ ಬದಲಾಯಿಸುವ ಅವಕಾಶ ನೀಡಲಾಗಿದೆ. ಈ ಟಾಸ್ಕ್ಗಳಲ್ಲಿ ಯಾವ ಟೀಮ್ನಲ್ಲಿ ಯಾರು ಆಡಬೇಕು ಅನ್ನೋದನ್ನ ಡಿಸೈಡ್ ಮಾಡೋದು ಮಾತ್ರ ಧ್ರುವಂತ್ ಮತ್ತು ರಕ್ಷಿತಾ ಶೆಟ್ಟಿ. ಬಿಗ್ ಬಾಸ್ ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯನ್ನ ಟಾಸ್ಕ್ ಮೂಲಕ ನೀಡ್ತಿದ್ದಾರೆ. ಮೊದಲಿಗೆ ನಾಮಿನೇಷನ್ ಇಂದ ಸೂರಜ್ ರನ್ನ ಸೇಫ್ ಮಾಡಿ ಚೈತ್ರ ಕುಂದಾಪುರ ಅವರನ್ನ ರಾಶಿಕಾ ನಾಮಿನೇಟ್ ಮಾಡಿದ್ರು. ಇವರಿಬ್ಬರ ತಂಡದಲ್ಲಿ ಯಾರ್ಯಾರು ಆಡಬೇಕು ಅನ್ನೋದನ್ನ ಧ್ರುವಂತ್ ಹಾಗೂ ರಕ್ಷಿತಾಗೆ ಆಯ್ಕೆ ಮಾಡುವಂತೆ ಬಿಗ್ ಬಾಸ್ ಸೂಚಿಸಿದ್ದರು. ಅಂತೆಯೇ ಚೈತ್ರ ಜೊತೆಗೆ ರಜತ್, ಸೂರಜ್ ಜೊತೆಗೆ ಅಶ್ವಿನಿ ಗೌಡ ಈ ಟಾಸ್ಕ್ ಆಡಿದ್ದರು. ಕೊನೆಗೆ ಸೂರಜ್ ವಿನ್ ಆಗಿ ನಾಮಿನೇಷನ್ ಇಂದ ಔಟ್ ಆಗಿದ್ದಾರೆ. ಮೊದಲ ಟಾಸ್ಕ್ ಕಂಪ್ಲೀಟ್ ಆದ್ಮೇಲೆ ಎರಡನೇ ಟಾಸ್ಕ್ಗೆ ತಂಡ ರಚಿಸುವಂತೆ ಧ್ರುವಂತ್ ಹಾಗೂ ರಕ್ಷಿತಾ ಶೆಟ್ಟಿಗೆ ಬಿಗ್ ಬಾಸ್ ಸೂಚಿಸುತ್ತಾರೆ. ತಂಡವನ್ನ ಆಯ್ಕೆ ಮಾಡುವ ವೇಳೆ ಧ್ರುವಂತ್ ಹಾಗೂ ರಕ್ಷಿತಾ ಮಧ್ಯೆ ಎಂದಿನಂತೆ ಟಾಕ್ ವಾರ್ ಆಗಿದೆ. ಏನಾಯ್ತು ನೀವೇ ನೋಡಿ. ಈಗ ನಡೆಯಲಿರುವ ವಾರದ ಎರಡನೇ ಟಾಸ್ಕ್ ನಲ್ಲಿ ನಾಲ್ಕು ಆಟಗಾರರ ತಂಡ ರಚನೆ ಆಗ್ಬೇಕು. ಮಾಳು ಅವರ ತಂಡಕ್ಕೆ ಒಬ್ಬ ಪುರುಷ ಸದಸ್ಯ ಹಾಗೂ ಇಬ್ಬರು ಮಹಿಳಾ ಸದಸ್ಯರನ್ನ ಆಯ್ಕೆ ಮಾಡಬೇಕು. ಕಾವ್ಯ ಅವರ ತಂಡಕ್ಕೆ ಒಬ್ಬ ಮಹಿಳಾ ಸದಸ್ಯೆ ಹಾಗೂ ಇಬ್ಬರು ಪುರುಷರನ್ನ ಆಯ್ಕೆ ಮಾಡಬೇಕು ಎಂದಿದ್ದಾರೆ ಬಿಗ್ ಬಾಸ್. ಈ ವಿಚಾರಕ್ಕೆ ಇವರಿಬ್ಬರ ಮಧ್ಯೆ ಟಾಕ್ ವಾರ್ ಆಗಿದೆ. ರಕ್ಷಿತಾ ಕಾವ್ಯಗೆ ಸ್ಪಂದನ ಕೊಡಿ, ಮಾಳುಗೆ ಧನುಷ್ ಕೊಡಿ. ನಾಮಿನೇಷನ್ ನಲ್ಲೂ ಸ್ಪಂದನ ಕಾವ್ಯ ಹೆಸರನ್ನ, ಕಾವ್ಯ ಸ್ಪಂದನ ಹೆಸರನ್ನ ತಗೊಂಡಿಲ್ಲ. ಯಾಕಂದ್ರೆ ಇಬ್ಬರಿಗೂ ಅವರು ಡಿಸರ್ವಿಂಗ್ ಅಂತ ಅನ್ಸುತ್ತೆ. ಅವರಿಗೆ ಕಾನ್ಫಿಡೆಂಟ್ ಇರೋದ್ರಿಂದ ಇವರಿಬ್ಬರನ್ನ ಒಂದು ಟೀಮ್ಗೆ ಹಾಕಿ ಅಂತ ಹೇಳಿದ್ದಾರೆ ರಕ್ಷಿತಾ. ಧ್ರುವಂತ್ ಮಾಳುಗೆ ಧನುಷ್, ಕಾವ್ಯಗೆ ರಘು ಅಂತ ಹೇಳಿದ್ದಾರೆ. ಇನ್ನು ರಕ್ಷಿತಾ ಕಾವ್ಯಗೆ ಒಂದು ಹುಡುಗಿ ಆಯ್ಕೆ ಮಾಡ್ಬೇಕು ಅಲ್ವಾ, ಸ್ಪಂದನಾರನ್ನ ಕೊಡಿ ಎಂದಿದ್ದಾರೆ. ಧ್ರುವಂತ್ ಇಲ್ಲ, ನಾನು ಮಾಳುಗೆ ಸ್ಪಂದನ ಕೊಡ್ತೀನಿ ಎಂದಿದ್ದಾರೆ. ರಕ್ಷಿತಾ ಇಲ್ಲ, ನಾನು ಒಪ್ಪಲ್ಲ ಎಂದಿದ್ದಾರೆ. ಒಟ್ಟಾರೆ ಈ ವಾರದ ಇಡೀ ಟಾಸ್ಕ್ ಸ್ಪರ್ಧಿಗಳ ನಾಮಿನೇಷನ್ ಎಲ್ಲವೂ ಧ್ರುವಂತ್ ಹಾಗೂ ರಕ್ಷಿತಾ ಶೆಟ್ಟಿ ಮೇಲೆ ಅವಲಂಬಿತವಾಗಿರುತ್ತೆ. ಸ್ಪೆಷಲ್ ಪವರ್ ಪಡೆದು ಇವರಿಬ್ಬರು ಗೇಮ್ ಚೇಂಜರ್ ಆಗಿರೋದಂತೂ ನಿಜ. ಆದ್ರೆ ಇವರ ನಿರ್ಧಾರಗಳು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದು ಮುಂದಿನ ಎಪಿಸೋಡ್ಗಳಿಗೆ ಗೊತ್ತಾಗ್ಲಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.